Welcome to Rail Info Kannada YouTube channel.
ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ.
ಬೆಂಗಳೂರಿನಿಂದ ರಾಮ ಜನ್ಮಭೂಮಿ ಅಯೋಧ್ಯೆಗೆ ತಲುಪಲು ಲಭ್ಯವಿರುವ ರೈಲುಗಳ ಬಗ್ಗೆ ಈ ವಿಡಿಯೋ ಮೂಲಕ ತಿಳಿಸಿಕೊಡುತ್ತೇವೆ. ಯಶವಂತಪುರ್ ಜಂಕ್ಷನ್ನಿಂದ ಅಯೋಧ್ಯೆಗೆ ಡೈರೆಕ್ಟ್ ಟ್ರೈನ್ ನೋಡೋದಾದರೆ ಟ್ರೈನ್ ನಂಬರ್ 15024 ಯಶವಂತಪುರ್ ಗೋರಖ್ಪುರ್ ಎಕ್ಸ್ಪ್ರೆಸ್ ಪ್ರತಿ ಗುರುವಾರ ರಾತ್ರಿ 11:40ಕ್ಕೆ ಲಭ್ಯವಿರುತ್ತದೆ. ಈ ಟ್ರೈನ್ ಅಯೋಧ್ಯೆಗೆ ಶನಿವಾರ ಮಧ್ಯಾಹ್ನ 3:40ಕ್ಕೆ ತಲುಪುತ್ತದೆ. ನೆಕ್ಸ್ಟ್ ಟ್ರೈನ್ ನೋಡೋದಾದರೆ ಟ್ರೈನ್ ನಂಬರ್ 22534 ಯಶವಂತಪುರ್ ಗೋರಖ್ಪುರ್ ಎಕ್ಸ್ಪ್ರೆಸ್ ರೈಲು ಪ್ರತಿ ಬುಧವಾರ ರಾತ್ರಿ 11:40ಕ್ಕೆ ಲಭ್ಯವಿರುತ್ತದೆ. ಈ ರೈಲಿನಲ್ಲಿ ಪ್ರಯಾಣ ಮಾಡುವುದಾದರೆ ಗೋಂಡಾ ಜಂಕ್ಷನ್ನಲ್ಲಿ ಇಳಿಯಬೇಕಾಗುತ್ತದೆ. ಗೋಂಡಾ ಜಂಕ್ಷನ್ ಶುಕ್ರವಾರ ಮಧ್ಯಾಹ್ನ 3:50ಕ್ಕೆ ತಲುಪುತ್ತೀರಾ. ಅಲ್ಲಿಂದ ಅಯೋಧ್ಯ ಮಂದಿರ ಸುಮಾರು 50ರಿಂದ 55 ಕಿಲೋಮೀಟರ್ ದೂರವಿರುತ್ತದೆ. ಮಂದಿರ ತಲುಪಲು ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಕೂಡ ಅಲ್ಲಿ ಲಭ್ಯವಿರುತ್ತದೆ. ನೆಕ್ಸ್ಟ್ ಟ್ರೈನ್ ನೋಡೋದಾದರೆ ಟ್ರೈನ್ ನಂಬರ್ 12592 ಯಶವಂತಪುರ್ ಗೋರಖ್ಪುರ್ ಎಕ್ಸ್ಪ್ರೆಸ್ ಪ್ರತಿ ಸೋಮವಾರ ಸಂಜೆ 5:20ಕ್ಕೆ ಲಭ್ಯವಿರುತ್ತದೆ. ಈ ರೈಲಿನಲ್ಲಿ ಪ್ರಯಾಣ ಮಾಡುವುದಾದರೆ ಮಂಕಾಪುರ್ ಜಂಕ್ಷನ್ನಲ್ಲಿ ಇಳಿಯಬೇಕಾಗುತ್ತದೆ. ಮಂಕಾಪುರ್ನಲ್ಲಿ ಬುಧವಾರ 12:50ಕ್ಕೆ ಮಧ್ಯಾಹ್ನ ತಲುಪುತ್ತೀರಾ. ಅಲ್ಲಿಂದ ಅಯೋಧ್ಯ ಮಂದಿರ ಸುಮಾರು 40 ಕಿಲೋಮೀಟರ್ ದೂರವಿರುತ್ತದೆ. ಅಲ್ಲಿಂದ ನಿಮಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಕೂಡ ಲಭ್ಯವಿರುತ್ತದೆ. ರಾಮ ಜನ್ಮಭೂಮಿಯಲ್ಲಿ ರಾಮನ ದರ್ಶನ ಪಡೆದುಕೊಂಡ ನಂತರ ಊರಿಗೆ ವಾಪಸ್ಸು ಬರುವುದಾದರೆ ರಿಟರ್ನ್ ಜರ್ನಿಗೆ ಟ್ರೈನ್ ನಂಬರ್ 15023 ಪ್ರತಿ ಮಂಗಳವಾರ ಮಧ್ಯಾಹ್ನ 12:10ಕ್ಕೆ ಅಯೋಧ್ಯೆಯಿಂದ ಲಭ್ಯವಿರುತ್ತದೆ. ಟ್ರೈನ್ ಪ್ರತಿ ಸೋಮವಾರ ಟ್ರೈನ್ ನಂಬರ್ 22533 ಬೆಳಿಗ್ಗೆ 9 ಗಂಟೆಗೆ ಗೋಂಡಾ ಜಂಕ್ಷನ್ನಿಂದ ಲಭ್ಯವಿರುತ್ತದೆ. ಅದೇ ರೀತಿ ಪ್ರತಿ ಶನಿವಾರ ಟ್ರೈನ್ ನಂಬರ್ 12591 ಬೆಳಿಗ್ಗೆ 8:20ಕ್ಕೆ ಮಂಕಾಪುರ್ ಜಂಕ್ಷನ್ನಿಂದ ಲಭ್ಯವಿರುತ್ತದೆ. ನೋಡೋದಾದರೆ ಜನರಲ್ನಲ್ಲಿ ಬಂದುಬಿಟ್ಟು ₹485 ಆಗುತ್ತೆ. ಸ್ಲೀಪರ್ನಲ್ಲಿ ₹810, ಥರ್ಡ್ ಎಸಿನಲ್ಲಿ ₹2135, ಸೆಕೆಂಡ್ ಎಸಿಯಲ್ಲಿ ₹3120, ಫಸ್ಟ್ ಎಸಿಯಲ್ಲಿ ಬಂದುಬಿಟ್ಟು ₹5325 ಒಂದು ಸೈಡ್ ಜರ್ನಿಗೆ ಆಗುತ್ತದೆ. ಮುಂದಿನ ವಿಡಿಯೋಗಳಲ್ಲಿ IRCTC ಕಡೆಯಿಂದ ಅಯೋಧ್ಯೆಗೆ ಆಯೋಜಿಸಿರುವ ರೈಲಿನ ಬಗ್ಗೆ ತಿಳಿಸುತ್ತೇವೆ. ಈ ರೈಲ್ವೆ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.